ಹಲೋ ಹೈ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಆರ್ ಜೆ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗಿನ ಜಾವ ಬಂದು ಒಂದು ಆರು ಗಂಟೆ ಆಗಿದೆ ಸಮಯ ಬಂದು. ಈಗ ತಾನೇ ಬಂದು ಈಗ ತಾನೇ ಬಂದು ಸೂರ್ಯ ಕೂಡ ಹುಡ್ತಾ ಇದ್ದಾನೆ. ಇದೇ ರೇಂಜಲ್ಲಿದ್ದರೆ ಪರವಾಗಿಲ್ಲ, ಆದರೆ ಏನು ಮಾಡೋದು, ಒಂಬತ್ತು ಗಂಟೆ ಮೇಲೆ ಸೂರ್ಯ ಕೊಡ್ತಾನೆ ಒಂದು ಟೆಂಪ್ರೇಚರು ದಗ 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 ಅಂತೈತೆ ಫ್ರೆಂಡ್ಸ್. ಏನು ಮಾಡೋದು, ದಗ ದಗ ಅನ್ನುತ್ತೆ. ಆ ಒಂದು ದಗ ದಗ ಅನ್ನೋ ಇದಕ್ಕೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಬೆಳ್ ಬೆಳಗ್ಗೆ ಕೆಲಸ ಮಾಡ್ತಾ ಇದ್ದೀವಿ, ಕೆಲಸ ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಏನಪ್ಪ ವೆಂಕಟೇಶ್ ಇವತ್ತು ಬ್ಯಾಗ್ ಎತ್ಕೊಂಡೆಲ್ಲ ಊರು ಬಿಟ್ಟೆ ನಾನು ಹೋಗ್ತಾ ಇದ್ದಾನ ಅಂತ ತಿಳ್ಕೊಂಡಿದ್ದೀರಾ? ಹಂಗಂತ ತಿಳ್ಕೊಳಕ್ಕೆ ಬೇಡ್ರಿ. ಏನಂದರೆ ಇದು ಬಂದು ನ್ಯೂಸ್ ಪೇಪರು ಮನೆಯಲ್ಲೇ ಬಂದು ಆಲ್ಮೋಸ್ಟ್ ನಾವು ಕಟ್ ಮಾಡ್ಕೊಂಬಂದ್ಬಿಡ್ತೀವಿ. ಅಂದರೆ ಇಲ್ಲಿ ಬಂದು ರಿಸ್ಕ್ ಎತ್ಕೊಳಕ್ಕಾಗಲ್ಲ. ನಾಳೆ ನಾವು ಕಾಯಿ ಕಟ್ ಮಾಡ್ತೀವಿ ಅಂತ ಹೇಳಿದ್ರೆ ಇವತ್ತು ಬಂದು ನಾವು ಇವತ್ತು ಬಂದು ನಾವು ನೈಟೇ ಬಂದು ನ್ಯೂಸ್ ಪೇಪರೆಲ್ಲ ಕಟ್ ಮಾಡಿ ಈ ರೀತಿಯಾಗಿ ಒಂದು ಬ್ಯಾಗಲ್ಲಿ ಹಾಕೊಂಡು ಬಂದ್ಬಿಡ್ತೀವಿ. ಇವಾಗ ತಾನೇ ಬಂದೆ, ಜಸ್ಟ್ ಬಂದು ಗಾಡಿನ ಪಾರ್ಕ್ ಮಾಡಿ, ತೆಂಗಿನ ಮರದ ನೆರಳು ಕೆಳಗಡೆ ಪಾರ್ಕ್ ಮಾಡಿ ಈಗ ತಾನೇ ತೋಟಕ್ಕೆ ಬಂದೆ. ಓಕೆ, ಆಲ್ರೆಡಿ ನೆನ್ನೆ ಸಂಜೆ ರೋಸ್ಟು ಕಟ್ ಮಾಡಿದ್ದೀವಿ ನಮ್ಮ ಸೋರೆಕಾಯಿನ. ಎಲ್ಲ ರಾತ್ರಿನಲ್ಲಿ ಚಳಿನಲ್ಲಿ ನಡ್ಗಿ ಫ್ರೆಶ್ ಆಗಿದೆ, ಗಡ್ಡ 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 ಅಂತ ನಡ್ಗಿ. ಏನಂತ ಹೇಳ್ಕೊಂಡು ಚಳಿ ಇಲ್ಲ, ಆದರೆ ಸ್ವಲ್ಪ ಪರವಾಗಿಲ್ಲ. ಏನಂದರೆ ಸ್ವಲ್ಪ ಪ್ರಮಾಣದಲ್ಲಿ ಕೋಲ್ಡ್ ಆಗಿದೆ. ಈ ಒಂದು ಕೋಲ್ಡು ಮಾರ್ಕೆಟ್ಗೆ ಹೋಗೋವರೆಗೂ ಇರುತ್ತೆ. ಆಮೇಲೆ ಏನಾದರೂ ಆಗಲಿ ಅದು ನಮ್ಗೆ ಬೇಕಾಗಿಲ್ಲ ಅಲ್ವಾ? ಆಮೇಲೆ ಏನಾದರೂ ಆಗಲಿ ಅದು ನಮ್ಗೆ ಬೇಕಾಗಿಲ್ಲ. ಬಿಸಿ ಆದರೂ ಆಗಲಿ ಕೋಲ್ಡಾದ್ರೂ ಆಗಲಿ ಅದು ನಮ್ಮ ಅವಶ್ಯಕತೆ ಇಲ್ಲ. ಮಾರ್ಕೆಟ್ಗೆ ತಲುಪಿಸೋವರೆಗೂ ನಮಗೆ ಜವಾಬ್ದಾರಿ, ಮಾರ್ಕೆಟ್ಗೆ ತಲುಪಿಸಿದ್ಮೇಲೆ ಅದು ಅವರ ಜವಾಬ್ದಾರಿ. ಯಾವ ಸ್ಟೇಟ್ಗೆ ಹೋಗುತ್ತೋ ಏನೇನಾಗುತ್ತೋ ಒಂದು ಕೂಡ ಗೊತ್ತಿಲ್ಲ ಅಲ್ವಾ? ಪಾರ್ಸಲ್ ಎಲ್ಲೆಲ್ಲ ಹೋಗುತ್ತೋ ಹೇಳೋಕ್ಕಾಗೋದಿಲ್ಲ. ಓಕೆ, ಈಗ ಎಲ್ಲ ರೆಡಿಯಾಗಿ ನಿಂತಿದ್ದಾವೆ ಸೋರೆಕಾಯಿ ಕಟ್ ಮಾಡೋದಕ್ಕೆ. ಕ್ರೇಟ್ ಎತ್ಕೊಂಡು ಮತ್ತು ನಮ್ಮ ಬಡವ್ರ ಗಾಡಿ, ನಮ್ಮ ರೈತರ ಗಾಡಿನ ಎತ್ಕೊಂಡು ಎಕ್ಸಲ್ ಸೂಪರ್ ಎಕ್ಸಲ್ನ ಎತ್ಕೊಂಡು ಕಟಾವು ಮಾಡೋಕ್ಕೆ ಹೋಗ್ತಾ ಇದ್ದೀನಿ. ಹೋಗಬೇಕು. ಓಕೆ, ಇನ್ನು ಬೆಳ್ ಬೆಳಗ್ಗೆ ಇದೇ ರೀತಿಯಾಗಿ ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗೋದಿಲ್ಲ. ಅದಾದ್ಮೇಲೆ ಕಾಯೆಲ್ಲ ಕೊಯ್ದಾದ್ಮೇಲೆ ಮತ್ತೆ ನಾನು ನಿಮಗೆ ಸಿಗ್ತೀನಿ, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ತೋಟ ಎಲ್ಲ ಓಡಾಡ್ಕೊಂಡು ಕಾಯಿ ಕೊಯ್ತಾ ವ್ಲಾಗ್ ಮಾಡೋಕ್ಕಾಗೋದಿಲ್ಲ. ಆಲ್ರೆಡಿ ಹಿಂದಿನ ಒಂದು ವ್ಲಾಗಲ್ಲೆಲ್ಲ ಕಾಯಿ ಕಟಾವು ಮಾಡೋದೆಲ್ಲ ಸಿಕ್ಕಾಪಟ್ಟೆ ಒಂದು ವೀಡಿಯೋಗಳನ್ನ ಮಾಡಿದ್ದೀನಿ, ಅದನ್ನೆಲ್ಲ ನೀವು ನೋಡಿರ್ತೀರಾ. ಒಂದು ವೇಳೆ ಏನಾದರೂ ನೀವು ನೋಡಿಲ್ಲ, ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಹಿಂದೆ ಇರುತ್ತೆ ವ್ಲಾಗಲ್ಲಿ ಹೋಗಿ ಚೆಕ್ ಮಾಡಿ. ಹಾಗೆ ನಮ್ಮ Venky's Village Life YouTube ಚಾನಲಲ್ಲಿ ಸುಮಾರು ಸಾವಿರಕ್ಕಿಂತ ಹೆಚ್ಚು ವೀಡಿಯೋಸ್ಗಳಿದ್ದಾವೆ, ಅದನ್ನೆಲ್ಲ ಹಿಂದಕ್ಕೆ ಎತ್ಕೊಂಡು ನೋಡಿ. ನಮ್ಮ ಚಾನಲ್ಗೆ ಹೋಗಿ ಎದ್ ಎಳಿತಾರೆ ಎಳಿತಾರೆ ಎಳಿತಾರೆ, ಬೇಕಾದಷ್ಟು ವೀಡಿಯೋಗಳು ಬರುತ್ತೆ. ಅದರಲ್ಲಿ ನಿಮ್ಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ಕ್ಲಿಕ್ ಮಾಡಿ ನೋಡಿ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಓಕೆ, ಇನ್ನು ಬೆಳ ಬೆಳಗ್ಗೆ ಇದೇ ರೀತಿಯಾಗಿ ವ್ಲಾಗ್ ಮಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಒಂದು ಕೆಲಸ ನಡೆಯೋದಿಲ್ಲ. ಮತ್ತು ನಿಮಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ, ಟೇಕ್ ಕೇರ್. ಹಾಗೆ ಯಾರೆಲ್ಲ ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮ್ಗೆ ನೋಡ್ಕೊಂಡ್ ಬರ್ತೇನೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ಇವಾಗ ಮಧ್ಯಾಹ್ನ ಸುಮಾರು ಒಂದು ಹನ್ನೊಂದು ಗಂಟೆ ಆಗಿದೆ. ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಏನಂದರೆ ಬಾಕ್ಸ್ ಎಲ್ಲ ಆಲ್ರೆಡಿ ಪ್ಯಾಕ್ ಮಾಡಿ ನಿಂತಿದೆ. ಅಂದರೆ ಸೊರೆಕಾಯಿನ ಕೊಯ್ದಿದ್ದಾಯಿತು, ಮತ್ತು ಬ್ಯಾಗ್ ಪ್ಯಾಕ್ ಮಾಡಿದ್ದಾಯ್ತು. ಇನ್ನೇನು ಗಾಡಿ ಬರೋದಕ್ಕೆ ವೆಯ್ಟಿಂಗ್ ಮಾಡ್ತಾ ಇದ್ದೀವಿ.
ಇವಾಗ ಆಲ್ಮೋಸ್ಟ್ ಇವಾಗ ಯಾರಾದರೂ ಕಮೆಂಟ್ ಮಾಡೇ ಮಾಡ್ತೀರಾ, ಏನಣ್ಣ ಇವಾಗ ಸೋರೆಕಾಯಿ ಏನು ಬೆಲೆ ಇದೆ ಅಂತ. ಈಗ ಬೆಲೆ ಬಂದು ನೀವು ಕೇಳೋಕ್ಕಿಂತ ಮುಂಚೆನೇ ಹೇಳ್ಬಿಡ್ತೀನಿ, ಬೆಲೆ ಬಂದು ಸುಮಾರು ಎಂಟು ರೂಪಾಯಿ ಇದೆ ಕೆ ಜಿ. ಕೆ ಜಿ ಬಂದು ಎಂಟು ರೂಪಾಯಿ ಇದೆ. ಯಾಕೆ ಇಷ್ಟು ತರಕಾರಿ ಈ ಒಂದು ಸೋರೆಕಾಯಿ ಇಷ್ಟು ಡೌನ್ ಆಗಿದೆ ಅಂದರೆ, ಸೋರೆಕಾಯಿ ಎಲ್ಲ ಪ್ರತಿಯೊಂದು ತರಕಾರಿ ಕೂಡ ಡೌನ್ ಆಗಿದೆ. ಯಾಕೆ, ಏನಪ್ಪ ಕಾರಣಪ್ಪ ಕಾರಣ ಅಂತ ಕೇಳ್ಬೋದು ನೀವು. ಏನು ಕಾರಣ ಅಂದರೆ, ಸೋರೆಕಾಯಿಗೆ ಬಂದಿರೋ ಒಂದು ಪರಿಸ್ಥಿತಿ ಇನ್ಯಾವ ಬೆಳೆಗೂ ಕೂಡ ಬಂದಿಲ್ಲ, ಅಷ್ಟು ಡೌನ್ ಆಗಿದೆ. ಯಾಕೆ, ಏನು ರೀಸನ್ ಅಂತ ಕೇಳ ಕೇಳ್ಬೋದು ನೀವು. ಇತ್ತೀಚೆಗೆ ಬಂದು ಒಂದು ವಿಡಿಯೋ ಕಳಿಸಿ ಕಳಿಸಿದ್ದಾರೆ ನಮ್ಗೆ ಆಲ್ಮೋಸ್ಟ್. ಆ ವಿಡಿಯೋ ನಿಮಗೆ ತೋರಿಸ್ತೀನಿ, ಆ ವಿಡಿಯೋನ ನೋಡ್ಕೊಂಡು ಬನ್ನಿ. ಅದಾದಮೇಲೆ ಸಿಗ್ತೀನಿ, ಅದಾದಮೇಲೆ ಒಂದು ಕತೆ ಹೇಳ್ತೀನಿ ನಿಮಗೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿಯಾಗಿ ಒಂದು ಬೀದಿ ಬೀದಿನಲ್ಲಿ ಬಿಸಾಡಿದ್ದಾರೆ, ಅದನ್ನು ಎಷ್ಟು ಚೆನ್ನಾಗಿ ಆಯ್ಕೊತಾ ಇದ್ದಾರೆ ಅಂತ. ಏನಂದರೆ ಇದು ನಡೆದಿರೋದು ಎಲ್ಲಪ್ಪ ಅಂತ ಕೇಳ್ತೀರಾ? ಎಲ್ಲೂ ನಡೆದಿಲ್ಲ, ಇದು ಬೇರೆ ಸ್ಟೇಟಲ್ಲಿ, ಎಲ್ಲಿ ಬೇರೆ ಸ್ಟೇಟ್ ಮಾರ್ಕೆಟ್ ಇದೇನಲ್ಲ, ಇದು ನಮ್ಮ ಸ್ಟೇಟ್ದೆ, ನಮ್ಮ ಬೆಂಗಳೂರದೆ, ಬೆಂಗಳೂರು ತ ಕಳ್ಳೇಸಿಪಾಳ್ಯ ಮಾರ್ಕೆಟ್, ತರಕಾರಿ ಮಾರ್ಕೆಟಲ್ಲೇ ನಡೆದಿರೋ ಒಂದು ಕತೆ ಇದು. ಯಾಕೆ ಇಷ್ಟು ಇದಾಗಿದೆ ಅಂತ ಹೇಳಿದ್ರೆ, ಇದು ಇಷ್ಟು ಕಡಿಮೆ ಆಗಿದೆ, ಯಾಕೆ ಈ ರೀತಿಯಾಗಿ ಬೀದಿನಲ್ಲಿ ಬಿಸಾಡಿದ್ದಾರೆ ಅಂದರೆ, ಇದು ಬಂದು ಬಾಂಬೆ ಸೋರೆಕಾಯಿ, ಅಂದರೆ ಇದು ಡೆಲ್ಲಿದು. ಈ ಡೆಲ್ಲಿಯಿಂದ ರಫ್ತು ಮಾಡ್ಕೊಂಡಿರೋದು, ಅಂದರೆ ಡೆಲ್ಲಿಯಿಂದ ತರ್ ತರಿಸಿರೋದು ಇದನ್ನು. ಸಂಕ್ರಾಂತಿಯ ಹಬ್ಬಕ್ಕಿಂತ ಮುಂಚೆ ಸೋರೆಕಾಯಿ ಕೆ ಜಿ ಬಂದು ನಲ್ವತ್ತು ರೂಪಾಯಿ, ನಲವತ್ತೈದು ರೂಪಾಯಿ, ನಲವತ್ತಾರು ರೂಪಾಯಿವರೆಗೂ ಕೂಡ ನಾನು ಹಾಕಿದ್ದೀನಿ. ಅಲ್ಲಿವರೆಗೂ ಕೂಡ ನನ್ನ ಒಂದು ಸೋರೆಕಾಯಿ ಇಲ್ಲಿ ಸೇಲ್ ಆಗಿದೆ ಇದೇ ಒಂದು ಮಾರ್ಕೆಟಲ್ಲಿ. ಈ ರೀತಿಯಾಗಿ ಸೇಲ್ ಆದಾಗ ಈ ಮಾರ್ಕೆಟಲ್ಲಿ ಒಂದಿಬ್ಬರು ಇದ್ದಾರೆ. ಈ ಸೋರೆಕಾಯಿ ಬೆಲೆ ಏನನ್ನ ಎಕ್ಕಿದೆ ಅಂದರೆ ಅದೇನು ತಿಕಾ ಉರಿ ಬರುತ್ತೋ ಈ ನನ್ನ ಮಕ್ಕಳಿಗೆ. ಒಂದಿಬ್ಬರು ಇದ್ದಾರೆ ಕಳ್ಳನ ಮಕ್ಕಳು, ಅದೇನು ತಿಕಾ ಉರಿ ಬರುತ್ತೋ ಈ ನನ್ನ ಮಕ್ಕಳಿಗೆ ಗೊತ್ತಿಲ್ಲ. ಇಮ್ಮಿಡಿಯೇಟಾಗಿ ಬಾಂಬೆಯಿಂದ ತರಿಸ್ತಾರೆ ಸೋರೆಕಾಯಿನ. ಯಾಕಂತೇಳಿದ್ರೆ ಇಲ್ಲಿ ಬೇಡಿಕೆ, ಇಲ್ಲಿ ಬಂದು ಬೆಲೆ ಜಾಸ್ತಿ ಇದೆ ಅಂದ್ಬಿಟ್ಟು ಇಮ್ಮಿಡಿಯೇಟಾಗಿ ಅಲ್ಲಿಂದ ತರಿಸ್ತಾರೆ. ಅಲ್ಲಿಂದ ತರಿಸಿ ನಲ್ವತ್ತಾರು ರೂಪಾಯಿ ಇರೋ ಒಂದು ಸೋರೆಕಾಯಿ ಇವತ್ತಿನ ದಿನ ಎಂಟು ರೂಪಾಯಿಗೆ ಬಂದಿದೆ, ಖಾಲಿ ಎಂಟು ರೂಪಾಯಿಗೆ ಬಂದಿದೆ. ಯಾವಾಗೂ ಇದೇ ಕತೆ ಇವ್ರದ್ದು. ಒಂದಿಬ್ಬರು ಇದ್ದಾರೆ ಆ ಒಂದು ಮಾರ್ಕೆಟಲ್ಲಿ ಮಧ್ಯವರ್ತಿಗಳು. ಈ ನನ್ನ ಮಕ್ಕಳಿಗೆ ಇನ್ನೇನು ಬೆಳಗ್ಗೆ ಎದ್ರೆ ಇನ್ನೇನು ಕೀಳಕ್ಕೆ ಕೆಲಸ ಇಲ್ಲ. ಸೋರೆಕಾಯಿ ಏನನ್ನ ಬೆಲೆ ಹೆಕ್ಕಿದೆ ಅಂದರೆ ಇಮ್ಮಿಡಿಯೇಟಾಗಿ ಬಾಂಬೆಯಿಂದ ತರಿಸ್ತಾರೆ, ಯಾಕಂದರೆ ನಮ್ಮನ್ನು ಹಾಳು ಮಾಡಬೇಕು ಅಂತ. ನಲ್ವತ್ತಾರು ರೂಪಾಯಿ ಇದ್ದಿದ್ದು ಸೋರೆಕಾಯಿ ಇವತ್ತಿನ ದಿನ ಎಂಟು ರೂಪಾಯಿಗೆ ಬಂದಿದ್ದು ನಿಂತಿದೆ ಇವತ್ತಿನ ದಿನ. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಮಧ್ಯವರ್ತಿಗಳಿಂದ ಒಂದು ಮಾಡೋ ಒಂದು ಕೆಲಸ. ಯಾಕಂತ ಹೇಳಿದ್ರೆ ಇಲ್ಲಿ ಬೆಲೆ ಜಾಸ್ತಿ ಆಗಿದೆ, ಇಮ್ಮಿಡಿಯೇಟಾಗಿ ಬಾಂಬೆಯಿಂದ ತರಿಸ್ತಾರೆ, ನಮ್ಮನ್ನು ಹಾಳು ಮಾಡ್ತಾರೆ. ನಮ್ಮನ್ನು ಹಾಳು ಮಾಡೋದಿರಲಿ, ಈ ಸರಿ ಅವರೇ ಹಾಳಾಗೋಗ್ಬಿಟ್ಟಿದ್ದಾರೆ. ಯಾವಾಗೂ ಇರದೇ ಕತೆ ಅವ್ರದ್ದು. ರೈತನ ಕಷ್ಟ ಏನು ಸುಖ ಏನು ಅಂತ ಏನೋ ಮಕ್ಳಿಗೆ ಗೊತ್ತಿಲ್ಲ. ಇವತ್ತಿನ ದಿನ ಬೆಳಗ್ಗೆಯಿಂದ ನಾವು ಸಾಯಂಕಾಲ ಗಂಟ ನಾವು ಬಿಸಿಲಲ್ಲಿ ಗಾಳಿ ಅಂದಿರ, ಬಿಸಿಲು ಅಂದಿರ, ಗಾಳಿ ಅಂದಿರ, ಚಳಿ ಅಂದಿರ ನಾವು ಸಾಯೋದು. ಈ ನನ್ನ ಮಕ್ಳು ಸ್ಟೈಲಾಗಿ ಫೋನುಗಳು ಎತ್ಕೊಂಡು ಬಾಂಬೆಯಿಂದ ತರಿಸೋದು. ಈ ನನ್ನ ಮಕ್ಳಿಗೆ ಇನ್ನೇನು ಬೆಳಗ್ಗೆ ಎದ್ರೆ ಕೀಳಕ್ಕೆ ಕೆಲಸ ಇಲ್ಲ ಇವ್ರಿಗೆ.
ಯಾಕೆ ಇಷ್ಟು ಮಾತಾಡ್ತಾ ಇದ್ದೀನಿ ಅಂದ್ರೆ, ಏನಂದ್ರೆ ಯಾವಾಗೂ ಇದೇ ಕತೆ ಇವ್ರದ್ದು. ಆಲ್ಮೋಸ್ಟು ಸುಮಾರು ಒಂದು ಎಂಟು ವರ್ಷಗಳಿಂದ ಎಂಟು ವರ್ಷಗಳ ಹಿಂದೆ ಬಂದು ನಮ್ಮ ತೋಟಕ್ಕೆ ಸೋರೆಕಾಯಿ ಬೆಳೆದಿದ್ದೆ. ಅದಾದ್ಮೇಲೆ ಇವತ್ತೇ ಈ ಸರಿನೇ ನಾನು ಕೂಡ ಬೆಳೆದಿರೋದು. ಆವಾಗಲೂ ಕೂಡ ಇದೇ ಕತೆ ಮಾಡಿದ್ರು. ಅವಾಗೂ ಕೂಡ ಅವಾಗೆಲ್ಲ ಏನಂದ್ರೆ ಇವಾಗ ನಾ ಕಾಟನ್ ಬಾಕ್ಸ್ ಬಂದಿದೆ ಆ ರೀತಿಯಾಗಿ. ಅವಾಗ ಕಾಟನ್ ಬಾಕ್ಸ್ ಇರಲಿಲ್ಲ. ಅವಾಗ ಎಲ್ಲ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಈ ಪ್ಯಾಕೆಟ್ ಬರ್ತಾ ಇದ್ದು, ಎಲ್ಲ ಚೀಲದಲ್ಲಿ ಬರ್ತಾ ಇದ್ದು. ಅವಾಗ ಒಂದು ಚೀಲ ಬಂದು ಸುಮಾರು ಆರುನೂರ ಐವತ್ತು ರೂಪಾಯಿ, ಆರುನೂರು ರೂಪಾಯಿ, ಆರುನೂರ ಐವತ್ತು ರೂಪಾಯಿ ಫಸ್ಟ್ ಸ್ಟಾರ್ಟಿಂಗು. ಆ ಥರ ಒಂದು ಬೆಲೆ ಎಕ್ಕಿದ್ದಕ್ಕೆ ಇಮಿಡಿಯೇಟಾಗಿ ಬಾಂಬೆಯಿಂದ ತರಿಸಿದ್ರು. ಇಮಿಡಿಯೇಟಾಗಿ ಬಾಂಬೆಯಿಂದ ತರಿಸಿದ್ರು. ಅಲ್ಲಿಂದ ಆಚೆ ಸೊರೆಕಾಯಿಗೆ ಬಂದಿರೋ ಒಂದು ಕತೆ ಏನು ಗೊತ್ತಾ? ಅಲ್ಲಿಂದ ಆಚೆ ಬಂದಿದ್ದು ಸೊರೆಕಾಯಿಗೆ ಪರಿಸ್ಥಿತಿ ಆರುನೂರು ಆರುನೂರೈವತ್ತು ರೂಪಾಯಿ ಇದ್ದಿದ್ದು ಒಂದು ಪ್ಯಾಕೆಟು, ಒಂದು ಚೀಲ ಬಂದು ಸುಮಾರು ಮೂವತ್ತು ರೂಪಾಯಿ, ನಲ್ವತ್ತು ರೂಪಾಯಿ, ಅರವತ್ತು ರೂಪಾಯಿಗೆ ಬಂತು ಒಂದು ಚೀಲ ಬಂದು. ಆರುನೂರು ರೂಪಾಯಿಯಲ್ಲಿ ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಅರವತ್ತು ರೂಪಾಯಿಯಲ್ಲಿ ಈ ರೇಂಜ್ಗೆ ಎತ್ಕೊಂಬಂದು ನಿಲ್ಸಿದ್ರು. ಏನಂದ್ರೆ ಆ ಮಾರ್ಕೆಟಲ್ಲಿ ಒಂದು ಇಬ್ಬರು ಇದ್ದಾರೆ ಕಳ್ಳನ ಮಕ್ಕಳು. ಆ ನನ್ನ ಮಕ್ಳಿಗೆ ಅದೇನು ತಿಕ್ಕ ಊರಿನೋ ಗೊತ್ತಿಲ್ಲ. ನಮ್ಮ ತಾಯಣೆ ಸೊರೆಕಾಯಿ ಬೆಲೆ ಏಕಿದೆ ಅಂದರೆ ಇಮ್ಮಿಡಿಯೇಟಾಗಿ ತರಿಸ್ತಾರೆ ಬೇರೆ ಕಡೆಯಿಂದ. ಅಲ್ಲಿಂದ ತರಿಸೋದು. ಇಲ್ಲಿ ನಮ್ಮ ಲೋಕಲ್ ರೈತರು ಏನಿದ್ದೀರಿ, ಬೆಂಗಳೂರು ಸುತ್ತಮುತ್ತ ರೈತರು ನಾವೇನಿದ್ದೀವಿ, ನಮ್ಮನ್ನ ಹಾಳು ಮಾಡಿ ಮೂರು ದಾರಿನ ಕುಳ್ಸೋದು, ಅದೇ ಕೆಲಸ ಅವ್ರದ್ದು. ಆ ನನ್ನ ಮಕ್ಕಳಿಗೆ ರೈತರ ಕಷ್ಟ ಏನು ಸುಖ ಏನಂತ ಗೊತ್ತಿಲ್ಲ ಅವ್ರಿಗೆ. ಬೆಳಗಿಂದ ಸಾಯಂಕಾಲ ಗಂಟ ಕತ್ತೆ ದುಡ್ದಂಗೆ ದುಡಿತೀವಿ ಈ ಬಿಸಿಲಲ್ಲಿ. ಇವಾಗ ಟೆಂಪ್ರೇಚರ್ ಎಷ್ಟಿದೆ ಅಂತ ನಿಮಗೆ ಗೊತ್ತು. ಈ ಬಿಸಿಲಂದಿರ ಗಾಳಿ ಅಂದಿರ ನಾವು ಸಾಯೋದು. ಈ ನನ್ನ ಮಕ್ಕಳು ಸ್ಟೈಲ್ ಆಗಿ ಬೇರೆ ಒಂದು ಸ್ಟೇಟ್ಗಳಿಂದ ದೂರದಿಂದ ತರ್ಸ್ಕೊಂಬಂದು ಅದನ್ನು ಸರು ನಾಶನ ಮಾಡಿ ಮೂರು ದಾರಿ ಕುಳ್ಸೋವರೆಗೂ ಇವ್ರಿಗೆ ನಿದ್ದೆ ಬರೋದಿಲ್ಲ. ನೀವೇ ಲೆಕ್ಕ ಹಾಕೊಳ್ರಿ. ಸುಮಾರು ಸಂಕ್ರಾಂತಿ ಹಬ್ಬದ ಹಿಂದೆ ಬಂದು ಕೆ ಜಿ ಬಂದು ನಲ್ವತ್ತು ರೂಪಾಯಿ, ನಲ್ವತ್ತಾರು ರೂಪಾಯಿ ಇದ್ದಿದ್ದು ಸೊರೆಕಾಯಿ ಇವತ್ತಿನ ದಿನ ಎಂಟು ರೂಪಾಯಿಗೆ ಬಂದಿದೆ. ಇನ್ನು ಯಾವ ರೇಂಜಿಗೆ ತರಿಸಿಕ್ಕಿದ್ದಾರೆ ಸೊರೆಕಾಯಿನ, ಈ ರೇಂಜ್ಗೆ ತಕೊಂಬಂದು ನಿಲ್ಸಿದ್ದಾರೆ. ಈ ಸರಿ ಏನಾಗಿದ್ದಾರೆ, ಕೇರ ಪುಟ್ಬಾತ್ ಆಗೋಗಿದ್ದಾರೆ ಅವರು. ಅಂದ್ರೆ ಐಟಮ್ನ ಜಾಸ್ತಿ ತರಿಸಿದ್ದಾರೆ. ಐಟಮ್ ಜಾಸ್ತಿ ತರಿಸಿ ಅಲ್ಲಿ ಕೇಳೋನ್ ಗತಿ ಇಲ್ಲ. ಅಲ್ಲಿ ಕೇಳೋನ್ ಗತಿ ಇಲ್ದಿದ್ದು ಎಲ್ಲ ಎತ್ತಿ ರೋಡ್ಗಳಲ್ಲಿ ಬಿಸಾಡಿದ್ದಾರೆ. ಇಂಥ ನನ್ನ ಮಕ್ಳಿಗೆ ಹಿಂಗೆ ಆಗ್ಬೇಕು, ಇಂಥ ನನ್ನ ಮಕ್ಳಿಗೆ. ಯಾಕಂದ್ರೆ ಮಧ್ಯವರ್ತಿಗಳು ಇವರು. ಬೆಳೆಯೋ ಕಷ್ಟ ಬೀಳೋ ಕಷ್ಟ ಬಿದ್ದು ಬೆಳೆಯೋ ರೈತನಿಗೂ ಒಂದೇ ಸ್ಟೈಲಾಗಿ ಎಲ್ಲೋ ಆಫೀಸಲ್ಲಿ ಕುತ್ಕೊಂಡು ಫ್ಯಾನ್ ಕೆಳಗಡೆ ಕುತ್ಕೊಂಡು ಅಲ್ಲಾಡ್ಸ್ಕೊಂಡು ಅಲ್ಲಾಡ್ಸೋರ್ಗೂ ಒಂದೇನಾ? ಅದಕ್ಕೆ ದೇವ್ರು ಕರೆಕ್ಟಾಗಿ ಮಾಡಿದ್ದಾನೆ ಈ ಸರಿ ಇವ್ರಿಗೆ. ಏನಂದ್ರೆ ಒಂದಿಬ್ರು ಇದ್ದಾರೆ ಇದೇ ಕೆಲಸ ಫ್ರೆಂಡ್ಸ್. ಏನಂದ್ರೆ ಸೋರೆಕಾಯಿ ಬೆಲೆ ಎಕ್ಕಿ ಸಾಕ್ನೆ ಅದೇನು ತಿಕ್ಕ ಉರಿ ಬರುತ್ತೋ ನಮ್ಮ ತಾಯಿಯಣೆ ಗೊತ್ತಿಲ್ಲ ಇವ್ರಿಗೆ. ಇಮ್ಮಿಡಿಯೇಟ್ ಆಗಿ ಬಾಂಬೆಯಿಂದ ತರಿಸ್ತಾರೆ. ಅಂದ್ರೆ ಸೋರೆಕಾಯಿನೇ ಅಲ್ಲ, ಪ್ರತಿಯೊಂದು ಕೂಡ ಅಷ್ಟೇ. ಬೀಟ್ರೋಟ ಬೀಟ್ರೋಟು ಅಲ್ಲಿನ ಈ ಬೀಟ್ರೋಟ್ ಸ್ವಲ್ಪ ಬೆಲೆ ಜಾಸ್ತಿ ಆಗೋಕ್ಕಿಲ್ಲ, ಅದು ಬಾಂಬೆಯಿಂದ ತರಿಸ್ತಾರೆ. ಕ್ಯಾರೆಟ್ ಸ್ವಲ್ಪ ಬೆಲೆ ಜಾಸ್ತಿ ಆಗೋಕ್ಕಿಲ್ಲ, ಊಟಿಯಿಂದ ತರಿಸ್ತಾರೆ. ಚಪ್ಪರ್ ಬದನೆಕಾಯಿ, ಆ ಒಂದು ಚಪ್ಪರ್ ಬದನೆಕಾಯಿ ಸ್ವಲ್ಪ ಬೆಲೆ ಜಾಸ್ತಿ ಆಗಂಗಿಲ್ಲ, ಅದನ್ನು ಕೂಡ ಊಟಿಯಿಂದ ತರಿಸೋದು. ತಿರ್ಗಾ ಬಟಾಣಿ, ಆ ಬಟಾಣಿ ಸ್ವಲ್ಪ ರೇಟ್ ಜಾಸ್ತಿ ಆಗೋಕ್ಕಿಲ್ಲ, ಅದನ್ನು ಕೂಡ ಮಹಾರಾಷ್ಟ್ರದಿಂದ ತರಿಸ್ತಾರೆ. ಅಲ್ಲಿಂದ ಬರೋಸಕ್ಕೆ ಮೂರು ದಿನ ನಾಲ್ಕು ದಿನ ಬೇಕು. ಆ ಒಂದು ಬಟಾಣಿ ಬರುತ್ತಲ್ವ, ಅದಕ್ಕೂ ಏನು ಅಂದರೆ ಅದು ಗಾಡಿನಲ್ಲಿ ಇದ್ದು ಇದ್ದು ಟ್ಯಾರೆಕ್ಸ್ ಗಾಡಿನಲ್ಲಿ ಇದ್ದು ಇದ್ದು ಬಿಸಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಪಿ ಯು ಸಿ ಪೈಪುಗಳು ಬೇರೆ ಹಾಕ್ತಾರೆ. ಈ ರೀತಿಯಾಗಿ ಒಂದು ಪಿ ಯು ಸಿ ಪೈಪುಗಳು ಅಂದರೆ ನೀವು ನೋಡಿದಿರಲ್ವಾ, ಇದೇ ಒಂದು ಪಿ ಯು ಸಿ ಪೈಪುಗಳು. ಈ ರೀತಿಯಾಗಿ ಒಂದು ಪಿ ಯು ಸಿ ಪೈಪ್ಗೆ ಈ ಥರ ಒಂದು ಎಲ್ಪೋ ಹಾಕ್ತಾರೆ. ಇನ್ನೂ ದೊಡ್ಡದಾಗಿರುತ್ತೆ ಅದೆಲ್ಲ ಬಂದು ಸುಮಾರು ಎರಡೂವರೆ ಇಂಚು, ಎರಡು ಇಂಚು, ಎರಡು ಎರಡೂವರೆ ಇಂಚು ಆ ರೀತಿಯಾಗಿ ಒಂದು ಪಿ ಯು ಸಿ ಪೈಪುಗಳು. ಈ ರೀತಿಯಾಗಿ ಒಂದು ಎಲ್ಬೋ ಹಾಕಿರ್ತಾರೆ. ಈ ಥರ ಒಂದು ಎಲ್ಬೋ ಹಾಕಿ ಗಾಡಿಗಳಲ್ಲಿ ಕುಚ್ಚಿಬಿಡ್ತಾರೆ ಹಿಂದ್ಗಡೆ. ಯಾಕಂತ ಹೇಳಿದ್ರೆ ಗಾಡಿನಲ್ಲಿ ಗಾಳಿ ಗಾಡಿ ಹೋಗುತ್ತಲ್ಲ, ಆ ಒಂದು ಸ್ಪೀಡ್ಗೆ ಈ ಒಂದು ಎಲ್ಬೋ ಇಂದ ಗಾಳಿ ಹೋಗಬೇಕು. ಈ ಒಂದು ಎಲ್ಬೋ ಇಂದ ಗಾಳಿ ಹೋಗಿ ಯಾವುದೇ ರೀತಿಯಾಗಿ ಬಿಸಿ ಬರ್ಕೂಡ್ದು ಬಟಾಣಿಗೆ, ಆ ಥರ ಒಂದು ಕೆಲಸ ಮಾಡ್ತಾರೆ. ನೋಡಿದ್ರಾ ಎಷ್ಟು ಚೆನ್ನಾಗಿ ಬುದ್ಧಿವಂತನ ನೋಡಿದ್ರಾ, ಎಷ್ಟು ಬುದ್ಧಿ ಇರುತ್ತೆ ಅವ್ರಿಗೆ. ಹಾಂ, ಈ ರೀತಿಯಾಗಿ ಎತ್ಕೊಂಡ್ ಬರ್ತಾರೆ. ಈ ರೀತಿಯಾಗಿ ಎತ್ಕೊಂಡು ಬಂದು ಹಾಕಿ ಇಲ್ಲಿ ಐಟಮ್ ಜಾಸ್ತಿ ಆಗುತ್ತೆ, ಸರಕು ಜಾಸ್ತಿ ಆಗುತ್ತೆ, ಸರಕು ಜಾಸ್ತಿ ಆಗುತ್ತೆ. ಇವಾಗ ನೀವು ಉದಾಹರಣೆಗೆ ನಂದೇ ತಿಳ್ಕೊಡ್ರಿ, ಒಂದು ಏಳು ಬಾಕ್ಸ್ ಆಗಿದೆ ಇವತ್ತು. ಈ ಏಳು ಬಾಕ್ಸು ಮಾರ್ಕೆಟಲ್ಲಿ ಹೋಗಿದೆ ಅಂತ ಹೇಳಿದ್ರೆ ಅದಕ್ಕೆ ಬೇಕು ಅಂತ ಒಂದು ನಾಲ್ಕು ಜನ ಬರ್ತಾರೆ. ಏನು ನನಗೆ ಬೇಕು ಪೂರ್ತಿ, ನನಗೆ ಬೇಕು ಪೂರ್ತಿ ಅಂತ ಬರ್ತಾರೆ. ಆವಾಗ ಈ ಮಂಡಿಗಳವ್ರು ಏನು ಮಾಡ್ತಾರೆ, ಈ ಮಂಡಿ ಅವ್ರು ಏನು ಮಾಡ್ತಾರೆ, ಏಯ್ ನಿನಗೂ ಬೇಕು, ಅವನಿಗೂ ಬೇಕು, ಅವನಿಗೂ ಬೇಕು. ಇವಾಗ ಉದಾಹರಣೆಗೆ ಒಂದು ಬಾಕ್ಸ್ ಒಂದು ಕೆ ಜಿ ಬಂದು ಇಪ್ಪತ್ತು ರೂಪಾಯಿ ಅಂತ ತಿಳ್ಕೊಳ್ರಿ. ಒಂದು ಕೆ ಜಿ ಬಂದು ಇಪ್ಪತ್ತು ರೂಪಾಯಿ. ಇದಕ್ಕೆ ಮೇಲೆ ಯಾರು ಕೂಗ್ತಿರೋ ಜಾಸ್ತಿ ಕೂಗ್ತಿರೋ ಅವ್ರಿಗೆ ಎತ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾರೆ. ಅವರು ಕೂಡ ಆಕ್ಷನ್ ಮಾಡ್ಬಿಡ್ತಾರೆ. ಅವರು ಯಾವಾಗ ಆಕ್ಷನ್ ಮಾಡ್ತಾರೆ, ಯಾವನ್ ಯಾವನ್ ಎಷ್ಟೆಷ್ಟು ತಾಕತ್ತಿದೆಯೋ ಕೂಗ್ತಾರೆ. ಒಬ್ನು ಇಪ್ಪತ್ತಂತಾನೆ, ಇನ್ನೊ ಇನ್ನೊಬ್ಬ ಬಂದು ಇಪ್ಪತ್ತೈದು ಅಂತಾನೆ, ಇನ್ನೊಬ್ಬ ಬಂದು ಮೂವತ್ತಂತಾನೆ, ಇನ್ನೊಬ್ಬನ ಬಂದು ನಲ್ವತ್ತಂತಾನೆ, ಇನ್ನೊಬ್ಬ ಬಂದು ಐವತ್ತಂತಾನೆ. ಅವ್ರವ್ರ ಕೆಪಾಸಿಟಿ ರೇಂಜ್ಗೆ ಕೂಗ್ತಾರೆ. ಆ ರೇಂಜ್ಗೆ ಕೂಗಿದಾರೆ ಅಂತ ಹೇಳಿದ್ರೆ ಈ ಕಡೆ ರೈತ ಬಂದು ಬಚಾವ್, ರೈತನಿಗೂ ಒಳ್ಳೆ ಆದಾಯ ಬರುತ್ತೆ. ಅಂಗಡಿ ಅವನು ಅಂದರೆ ಮಂಡಿ ಏನಕ್ಕೆ ಇರ್ತಾರೆ ಅವ್ರಿಗೂ ಕೂಡ ಒಳ್ಳೆ ಕಮಿಷನ್ ಬರುತ್ತೆ. ನೂರು ರೂಪಾಯಿಗೆ ಹತ್ತು ರೂಪಾಯಿ ಕಮಿಷನ್ ಇಸ್ಕೊಂತಾರೆ ಅವರು ಕೂಡ. ನಮಗೆ ದುಡ್ಡು ಜಾಸ್ತಿ ಎಷ್ಟಾಗುತ್ತೋ ಅವ್ರಿಗೂ ಅಷ್ಟೇ ಕಮಿಷನ್ ಆಗುತ್ತೆ. ಹೌದೇ, ಅದಕ್ಕೋಸ್ಕರ ಆ ಥರ ಒಂದು ಆಕ್ಷನ್ ಮಾಡ್ತಾರೆ. ಆ ಥರ ಒಂದು ಆಕ್ಷನ್ ಮಾಡಿದಾಗ ಈ ಕಡೆ ರೈತ ಬಂದು ಒಳ್ಳೆ ಲಾಭ ಅಂತ ಮಾಡ್ಬೋದು ಅಲ್ವಾ. ಅದೇ ಏಳು ಬಾಕ್ಸ್ ಹೋಗ್ದಿರಾ ಇಡೀ ಮಾರ್ಕೆಟಲ್ಲೇ ಸೋರೆಕಾಯಿ ತುಂಬಿ ತುಳುಕ್ಲಾಡ್ತೈತೆ ಅಂತ ಹೇಳಿದ್ರೆ ಆ ನಾಲ್ಕು ಜನ ಏನಿರುತ್ತೆ ಅಲ್ಲಿ ಬಂದಿರೋದು ಲೋಡ್ಗಳ್ಗಟ್ಲೆ, ಅವ್ರಿಗೆ ಬೇಕಾಗಿರೋದು ಕೆ ಜಿ ಗಟ್ಲೆ. ಅವಾಗ ಏನು ಮಾಡುತ್ತೆ, ಇಮಿಡಿಯೇಟಾಗಿ ಪ್ರತಿಯೊಂದು ತರಕಾರಿ, ಸೋರೆಕಾಯಿ ಎಲ್ಲ ಪ್ರತಿಯೊಂದು ತರಕಾರಿ ಕೂಡ ಬೆಲೆ ಕಡಿಮೆ ಆಗುತ್ತೆ. ಯಾಕಂದರೆ ಡಿಮ್ಯಾಂಡ್ ಕಮ್ಮಿ ಇರುತ್ತೆ, ಸರಕು ಜಾಸ್ತಿ ಇರುತ್ತೆ, ಡಿಮ್ಯಾಂಡ್ ಕಮ್ಮಿ ಇರುತ್ತೆ. ಅದೇ ಸರಕು ಕಡಿಮೆ ಹೋಗಿ ಡಿಮ್ಯಾಂಡ್ ಜಾಸ್ತಿ ಇದ್ರೆ ಅದು ಬೆಲೆ ತನ್ನಷ್ಟಕ್ಕೆ ತಾನೇ ಏಕೋತೆ. ಅದು ತನ್ನಷ್ಟಕ್ಕೆ ತಾನೇ ಏಕಕ್ಕೆ ಎಲ್ಲಿ ಬಿಡ್ತಾರೆ ಈ ಮಧ್ಯವರ್ತಿಗಳು ಅಲ್ವಾ? ಇವ್ರೇನಾದರೂ ರೈತನ ಕಷ್ಟ ಸುಖ ಗೊತ್ತಿದ್ರೆ ಈ ಕೆಲಸ ಮಾಡ್ತಾರಿಲ್ಲ ಇವರು. ಪ್ರತಿ ವರ್ಷ ಕೂಡ ಇದೇ ಕತೆ ಇವ್ರದ್ದು. ಪ್ರತಿ ಯಾವಾಗ ಸೋರೆಕಾಯಿ ಬೆಲೆ ಇರಲಿ ಇಮಿಡಿಯೇಟಾಗಿ ಬಾಂಬೆ ಕಾಲ್ ಮಾಡ್ತಾರೆ. ಹಾಂ, ಅಲ್ಲಿಂದ ಒಂದು ವಾಟ್ಸಪ್ಪಲ್ಲಿ ಫೋಟೋ ಕಳಿಸ್ತಾರೆ. ಓ ಅಚ್ಚಾ ಮಾಲ್ ಡಿಲಕ್ಸ್ ಐಟಮ್ ಅಂಪಡ ಅವರ್ రెండు ಅಂಪಡ ಅವರ್ రెండు ಲೋಡ್ ಮೂರು ಲೋಡ್ ಅಂತಾರೆ. ಅದೇನೋ ಎರಡು ಲೋಡ್ ಮೂರು ಲೋಡ್ ಅಂದರೆ ಫೋರ್ not seven ಅಲ್ಲ ಸ್ವಾಮಿ, four nought seven Tata A C Bolero ಅಂತ ತಿಳ್ಕೊಂಡು ಹೋಗ್ಬೇಡ್ರಿ. ಅದು ಬಂದು ಟಾರೆಕ್ಸ್ ಗಾಡಿಗಳು, ಹನ್ನೆರಡು ಹನ್ನೆರಡು ವೀಲು, ಹದಿನಾಲ್ಕು ವೀಲು, ಟೆನ್ ವೀಲು, ಈ ರೀತಿಯಾಗಿ ದೊಡ್ಡ ದೊಡ್ಡ ಟಾರೆಕ್ಸ್ ಗಾಡಿಗಳು. ಒಂದೊಂದು ಗಾಡಿನಲ್ಲಿ ಕಡಿಮೆ ಅಂದರೂ ಕೂಡ ಇಪ್ಪತ್ತೈದು ಟನ್ನು, ಇಪ್ಪತ್ತೆಂಟು ಟನ್ನು ತುಂಬ್ತಾರೆ.
ಅಷ್ಟು ತುಂಬ್ಕೊಂಡು ಬಂದು ಕಳ್ಳೇಸಿಪಾಳ್ಯ ಮಾರ್ಕೆಟ್ಗೆ ಹಾಕ್ತಾರೆ. ಆವಾಗ ಬೆಲೆ ಕಮ್ಮಿ ಆಗ್ತಾರೆ, ಇನ್ನೇನು ಜಾಸ್ತಿನ ಆಗುತ್ತೆ ಅಲ್ವಾ? ಈ ರೀತಿಯಾಗಿ ಆಗುತ್ತೆ ಫ್ರೆಂಡ್ಸ್. ನಾನೊಬ್ಬನಿಗೆ ಅಲ್ಲ, ನನ್ನ ನಾನು ಆದರೂ ಯೂಟ್ಯೂಬರ್ ಆಗಿದ್ದೀನಿ, ನನ್ನ ಕಷ್ಟ ಏನಂತ ನಾನು ಹೇಳ್ಕೊತಾ ಇದ್ದೀನಿ. ಇದೇ ಇದೇ ಒಂದು ಕಷ್ಟ ಪ್ರತಿಯೊಬ್ಬರ ರೈತರಿಗೂ ಕೂಡ ಇರುತ್ತೆ ಅಲ್ವಾ? ಈ ರೀತಿಯಾಗಿ ಫಸ್ಟ್ ನಿಲ್ಲಬೇಕು ಇವ್ರದ್ದು. ಏನಂದ್ರೆ ಕಷ್ಟ ಬಿದ್ದು ಬೆಳೆಯೋ ರೈತನಿಗೂ ಈ ಸೆಂಟ್ರಾಗ ಆರಾಮಾಗಿರೋ ಮಧ್ಯವರ್ತಿಗಳಿಗೂ ಒಂದೇನಾ? ನೋಡಿ, ಇದೇ ಒಂದು ಗೆಟಪಲ್ಲಿ ಎಷ್ಟೋ ಸರಿ ನಾವು ಮಾರ್ಕೆಟ್ಗೆ ಹೋಗಿದ್ದು ಉಂಟು. ಇದೇ ಗೆಟಪಲ್ಲಿ ಹೊರಟೋಗ್ತೀವಿ. ಯಾಕಂತ ಹೇಳಿದ್ರೆ ಬೆಳಗಿಂದ ಸಾಯಂಕಾಲ ಮಧ್ಯಾಹ್ನವರೆಗೂ ಇಲ್ಲಿ ಮಾಡ್ತೀವಿ, ಗಾಡಿ ಬರುತ್ತೆ. ಈ ಒಂದು ಗಾಡಿ ಬರೋ ಒಂದು ಟೈಮಾಗೆ ನಾವು ರೆಡಿ ಆಗೋಕ್ಕಾಗೋದಿಲ್ಲ, ಇದೇ ಒಂದು ಗೆಟಪಲ್ಲಿ ಹೋಗ್ತೀವಿ. ಆದರೆ ಈ ಮಧ್ಯವರ್ತಿಗಳು ಹಾಗಲ್ಲ. ನೀವು ಯಾವತ್ತನ ಮಾರ್ಕೆಟ್ಗೆ ಹೋದಾಗ ಅಬ್ಸರ್ವ್ ಮಾಡ್ರಿ ನೀವು ಅವ್ರನ್ನ. ಅವ್ರು ಇದೇ ಗೆಟಪಲ್ಲಿ ಬರಲ್ಲ, ಅವ್ರೇನಿದ್ರು ಟಿಪ್ ಟಾಪಲ್ಲಿ ಬರ್ತಾರ. ಯಾವ ರೇಂಜಿಗೆ ಬರ್ತಾರೆ ಗೊತ್ತಾ ನಿಮಗೆ? ವೈಟ್ ಶರ್ಟ್ ವೈಟ್ ಶರ್ಟ್ ಜಾಸ್ತಿ ಹಾಕೋದು ನಾವು ತುಂಬ ಅಬ್ಸರ್ವ್ ಮಾಡಿದ್ವಿ. ವೈಟ್ ಶರ್ಟು, ಕತ್ ಚೈನುಗಳು, ಬೆರಳು ಬೆರಳಕ್ಕೂ ಉಂಗುರ, ಅವ್ರ ಬ್ಯಾಸ್ಲೆಟ್ ಏನು ನೋಡ್ತೀರಾ, ಅವರ ಒಂದು ಖಡ್ಗ ಏನು ನೋಡ್ತೀರಾ, ಅವರ ಒಂದು ಬ್ರ್ಯಾಂಡೆಡ್ ಶೂಗಳನ್ನ ಏನು ನೋಡ್ತೀರಾ. ಆ ಒಂದು ಬ್ರ್ಯಾಂಡೆಡ್ ಶೂಗಳನ್ನ ನಮ್ಮ ಲೈಫಲ್ಲಿ ನಾವು ಹಾಕೋಕ್ಕಾಗೋದಿಲ್ಲ ಸ್ವಾಮಿ, ಆ ರೇಂಜ್ಗಿರ್ತವೆ. ಮತ್ತೆ ಕಲ್ ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಬೇರೆ. ಅದೇನು ಜಾತ್ರೆನಲ್ಲಿ ಸಿಗೋದು ಅಥವಾ ರೋಡಲ್ಲಿ ಸಿಗೋ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ಕೂಲಿಂಗ್ ಗ್ಲಾಸ್ ಅನ್ಕೊಂಡಿದ್ದೀರಾ? ಹ್ಞೂ ಹ್ಞೂ ಒಬ್ರೊಬ್ರ ಹತ್ರ ಕೂಲಿಂಗ್ ಗ್ಲಾಸ್ಗಳಿರೋದು ನಲವತ್ತು ಸಾವಿರ, ಐವತ್ತು ಸಾವಿರ, ಎಪ್ಪತ್ತೆರಡು ಸಾವಿರ, ಎಂಬತ್ತು ಸಾವಿರ ಈ ರೇಂಜ್ಗಿರುತ್ತೆ ಆ ಒಂದು ಕೂಲಿಂಗ್ ಗ್ಲಾಸ್ಗಳು. ನಮ್ಮ ಲೈಫಲ್ಲಿ ಯಾವತ್ತನ ನಾವು ಹಾಕೋಕ್ಕಾಗುತ್ತಾ? ಯಾವ್ದನ ರೈತ ಬಂದು, ನಾವು ರೈತರು ಬಂದು ಆ ರೇಂಜಲ್ಲಿ ಯಾರಾದರೂ ಮಾರ್ಕೆಟ್ಗೆ ಹೋಗಿರೋದು ನೋಡಿದ್ದೀರಾ? ಯಾರು ಕೂಡ ಹೋಗಿಲ್ಲ. ನಾವೇ ನಮ್ಮ ಲೈಫಲ್ಲೇ ನಾವು ನೋಡಿಲ್ಲ. ಆ ರೇಂಜಿಗೆ ಬಂದಿರೋ ಒಬ್ಬರು ರೈತರನ್ನು ಕೂಡ ನಾವು ನೋಡಿಲ್ಲ. ಯಾಕೆ ಈ ರೀತಿಯಾಗಿ ನಮ್ಮನ್ನ ತಲೆ ಹೊಡಿತಾ ಇದ್ರೆ, ಬೇರೆ ಸ್ಟೇಟಿಂದ ತಗೊಂಬಂದು ನಮ್ಮನ್ನ ತರಕಾರಿಗಳನ್ನ ತಗೊಂಬಂದು ನಮ್ಮನ್ನ ಹಾಳು ಮಾಡ್ತಾ ಇದ್ರೆ ನಾವೆಲ್ಲಿ ಆ ರೇಂಜಿಗೆ ಬೆಳೆಯೋಕ್ಕಾಗುತ್ತೆ ಅಲ್ವಾ? ಬೆಳೆ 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 ಅಂದ್ರೆ ಎಲ್ಲಿ ಬೆಳೆಯೋಕ್ಕಾಗುತ್ತೆ? ಆ ಇವ್ರು ಮಾಡೋ ಒಂದು ಕೆಲಸದಿಂದ ರೈತ ಬಂದು ಇವತ್ತು ತೋಟದಲ್ಲಿ ಬಂಡವಾಳ ಹಾಕ್ಬೇಕಂದ್ರೆ ಸಾಲವಾಲ ಮಾಡಬೇಕು. ಆ ಸಾಲವಾಲ ಮಾಡಬೇಕು, ಸಾಲವಾಲ ಮಾಡಿ ತಗೊಂಬಂದು ಹಾಕ್ತೀವಿ. ಆ ಸಾಲವಾಲ ನಾವು ತೀರ್ಸಕ್ಕಾಗೋದಿಲ್ಲ. ಆವಾಗ ರೈತ ವಿಷ ಕುಡಿದಾರ ಇನ್ನೇನು ಖುಷಿಗೆ ಸ್ಕಾಚ್ ವಿಸ್ಕಿನ ಕುಡಿಯೋಕ್ಕಾಗುತ್ತೆ ಅಲ್ವಾ? ಇಂಥ ನನ್ನ ಮಕ್ಳು ಇರೋವರೆಗೂ ನಾವು ರೈತರು ಉದ್ಧಾರ ಆಗಲ್ಲ ಫ್ರೆಂಡ್ಸ್. ಹೇಳ್ಬೇಕಾದ್ರೆ ಇದನ್ನ ಎಷ್ಟೋ ಜನ ರೈತರು ನೀವು ನೋಡ್ತಾ ಇದ್ದೀರಾ. ಫಸ್ಟ್ ಇಮಿಡಿಯೇಟ್ ಆಗಿ ಇದನ್ನ ನಿಲ್ಲಿಸ್ಬೇಕು. ಬೇರೆ ಒಂದು ಸ್ಟೇಟಿಂದ ಬರೋ ಒಂದು ತರಕಾರಿಗಳನ್ನ ಇಮಿಡಿಯೇಟ್ ಆಗಿ ನಿಲ್ಸಿದ್ರೆ ನಾವು ಲೋಕಲ್ ರೈತರು ಏನಿದ್ದೀವಿ, ಬೆಂಗಳೂರು ಸುತ್ತಮುತ್ತ ರೈತರು ಏನಿದ್ದೀರಿ, ಅವಾಗ ನಾವು ಉದ್ಧಾರ ಆಗ್ತೀವಿ. ಅಲ್ಲಿವರೆಗೂ ನಾವು ಉದ್ಧಾರ ಅಂತೂ ಆಗೋದಿಲ್ಲ. ಯಾಕಂತೇಳಿದ್ರೆ ಈ ರೀತಿಯಾಗಿ ಒಂದು ಮಧ್ಯವರ್ತಿಗಳ ಕಾಟ. ಉದಾಹರಣೆಗೆ ನಂದೇ ತಿಳ್ಕೊಳ್ರಿ, ಸುಮಾರು ನಾಲ್ಕು ತಿಂಗಳಿಂದ, ಸುಮಾರು ಸಂಕ್ರಾಂತಿ ಹಬ್ಬ ಹೋಗಿ ನಾಲ್ಕು ತಿಂಗಳಾಯ್ತು. ನಾಲ್ಕು ತಿಂಗಳಿಂದ ಇದೇ ಕತೆ ನಂದು. ಎಂಟು ರೂಪಾಯಿ, ಹತ್ತು ರೂಪಾಯಿ, ಎಂಟು ರೂಪಾಯಿ, ಹತ್ತು ರೂಪಾಯಿ. ಒಂದು ಸೋರೆಕಾಯಿ ಬಾಕ್ಸ್ ಬಂದು ಐವತ್ತು ಕೆ ಜಿ ಬರುತ್ತೆ ಮಿನಿಮಮ್. ಐವತ್ತು ಕೆ ಜಿ, ಐವತ್ತೈದು ಕೆ ಜಿ, ಐವತ್ತು ಕೆ ಜಿ, ಐವತ್ತೈದು ಕೆ ಜಿ, ಐವತ್ಮೂರು ಕೆ ಜಿ ಈ ಥರ ಬರುತ್ತೆ. ಅವರೇಜ್ ಒಂದು ಐವತ್ತು ಕೆ ಜಿನೇ ಮಾಡ್ಕೊಳ್ರಿ. ಎಂಟು ರೂಪಾಯಿ ಅಂತ ಹೇಳಿದ್ರೆ ಎಷ್ಟಾಯಿತು? ನಾನ್ನೂರು ರೂಪಾಯಿ ಬಂತು ಒಂದು ಬಾಕ್ಸ್ಗೆ. ಒಂದು ಬಾಕ್ಸ್ಗೆ ನಾನ್ನೂರು ರೂಪಾಯಿ ಅಂತ ಹೇಳಿದ್ರೆ ಬಾಡಿಗೆ ಬಂದು ಎಂಬತ್ತು ರೂಪಾಯಿ ಕೊಡಬೇಕು. ಒಂದು ಕಾಟನ್ ಬಾಕ್ಸ್ ಬೆಲೆ ಬಂದು ಅಮೆಝನ್ದು ಎಂಬತ್ತು ರೂಪಾಯಿ, ನೂರ ಅರವತ್ತು ರೂಪಾಯಿ ಇಲ್ಲೇ ಹೋಯ್ತು. ನಲ್ವತ್ತು ರೂಪಾಯಿ ಅಂಗಡಿಯವ್ರಿಗೆ ಕಮಿಷನ್ ಕೊಡಬೇಕು. ಅಲ್ಲಿ ಮಾರ್ಕೆಟ್ಗೆ ಹೋದ್ಮೇಲೆ ಮಾರ್ಕೆಟಿಂದ, ಮಾರ್ಕೆಟ್ ರೋಡಿಂದ ಅಂಗಡಿಗೆ ಹಾಕೋಕ್ಕೆ ಆಳಿಗೆ ಹತ್ತು ರೂಪಾಯಿ ಬೇಕು, ಹತ್ತು ರೂಪಾಯಿ ಕೂಲಿ ಕೊಡಬೇಕು. ಎಲ್ಲ ಹೋಗಿ ನನಗೇನು ಸಿಗುತ್ತೆ, ಏನು ಉಳಿಯುತ್ತೆ? ಹಾಂ, ಅದರಲ್ಲಿ ಇದೆಲ್ಲ ಅವರು ತಿಂದೆಲ್ಲ ಮಿಕ್ಕಿದ್ದು ಅದನ್ನು ಎತ್ಕೊಂಡು ಬಂದು ಬೇಸಾಯ ಹಾಕಬೇಕು, ಔಷಧಿ ಹೊಡಿಬೇಕು.
ಎಷ್ಟು ಕಷ್ಟ ಇರುತ್ತೆ. ಒಂದು ಸರಿ ನಾವು ಔಷಧಿ ಹೊಡಿಬೇಕಂತ ಹೇಳಿದ್ರೆ ನಮ್ಮ ತೋಟಕ್ಕೆ ಮೂರು ಸಾವಿರ ರೂಪಾಯಿ ದುಡ್ಡು ಬೇಕು. ಒಂದು ಸರಿ ನಾನು ಬೇಸಾಯ ಬಿಡ್ಬೇಕಂದ್ರೆ ಒಂದೂವರೆ ಸಾವಿರದಿಂದ ಸಾವಿರದ ಎಂಟುನೂರು ರೂಪಾಯಿ ಬೇಕು. ಟೋಟಲ್ ಆಗಿ ಎಲ್ಲ ಒಂದು ಐದು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಒಂದು ಸರಿ ನಾನು ಕಾಯಿ ಕಟಾವು ಮಾಡಿದ್ದೀನಿ ಅಂತ ಹೇಳಿದ್ರೆ ಅದೆಲ್ಲ ಹೋದ್ರೂ ಕೂಡ ಐದು ಸಾವಿರ ಸಿಗುತ್ತೋ ಇಲ್ಲೋ ನನ್ಗೆ ಗೊತ್ತಿಲ್ಲ, ಐದು ಸಾವಿರ ಸಿಗುತ್ತೋ ಇಲ್ಲೋ ಡೌಟೆ. ಇನ್ನ ಸಾಲ ವಾಲ ಮಾಡಿ ತಗೊಂಬಂದಾಗಿದ್ರೆ ಇನ್ನೇನು ಮಾಡಬೇಕು? ಈ ಥರ ಸಾಲ ಮಾಡಿ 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 ರೈತ ಒಂದು ಆತ್ಮಹತ್ಯೆ ಮಾಡ್ಕೊಂತೀರಾ, ಇನ್ನೇನು ಮಾಡ್ಕೊಂತಾನೆ? ಹಾಂ, ವಿಷನೂ ಕುಡಿತಾನೆ, ಪಾಲಿಡಾಲು ಕುಡಿತಾನೆ, ಇಲ್ಲ ಇನ್ನೊಂದು ಒಂದು ಮರಕ್ಕೆ ಹೋಗಿ ಉರುಳಾಕೊಂತಾನೆ. ಈ ರೀತಿಯಾಗಿ ಫಸ್ಟ್ ಮಧ್ಯವರ್ತಿಗಳು ಫಸ್ಟ್ ನಿಲ್ಲಿಸ್ಬೇಕು. ಅಂಗಡಿಗಳವ್ರನ್ನ ನಾವು ಕೂಡ ಕೇಳ್ತೀವಿ, ಏನಣ್ಣ ನಾಲ್ಕು ತಿಂಗಳಾಯ್ತು, ಈ ಮಂಡಿಗಳವ್ರನ್ನ ನಾವು ಕೂಡ ಕೇಳ್ತೀವಿ, ಏನಣ್ಣ ನಾಲ್ಕು ತಿಂಗಳಾಯ್ತು ಸೋರೆಕಾಯಿ ರೇಟ್ ಡೌನ್ ಆಗಿ ಇನ್ನೂ ಎಕ್ಕಿಲ್ಲ ಅಣ್ಣ ಅಂತ ಕೇಳಿದ್ರೆ ಅವ್ರೇನು ಹೇಳ್ತಾರೆ ಗೊತ್ತಾ? ಅವ್ರದ್ದೇನಿದೆ ಪಾಪ, ಏನು ಮಾಡೋದಪ್ಪ, ಈ ರೀತಿಯಾಗಿ ಬಾಂಬೆಯಿಂದ ಒಂದಿಬ್ಬರು ತರಿಸ್ತಾ ಇದ್ದಾರೆ. ಆ ರೀತಿಯಾಗಿ ಬಾಂಬೆಯಿಂದ ತರಿಸಿ ಸಿಕ್ಕಾಪಟ್ಟೆ ಮಾರ್ಕೆಟಲ್ಲಿ ಎಲ್ಲಿ ನೋಡ್ರು ಸೋರೆಕಾಯಿ ಸೋರೆಕಾಯಿ ಸೋರೆಕಾಯಿ. ಹತ್ತು ರೂಪಾಯಿಗೂ ಸೋರೆಕಾಯಿ ಸಿಗುತ್ತೆ, ಎಂಟು ರೂಪಾಯಿಗೂ ಸೋರೆಕಾಯಿ ಸಿಗುತ್ತೆ, ಐದು ರೂಪಾಯಿಗೂ ಕೂಡ ಸೋರೆಕಾಯಿ ಸಿಗುತ್ತೆ. ನಮ್ದಾದ್ರೂ ಎಂಟು ರೂಪಾಯಿ, ಆ ಬಾಂಬೆಯಿಂದ ತರಿಸಿದಾರಲ್ಲ ಕೆ ಜಿ ಬಂದು ಐದು ರೂಪಾಯಿ ಇದೆ. ಇವಾಗ ಯಾರಾದರೂ ಉದಾಹರಣೆಗೆ ಸೋರೆಕಾಯಿ ತಗೊಂಡೋಗಿ ಬರ್ತಾರೆ, ನಾನು ಬಂದು ಎಂಟು ರೂಪಾಯಿ ಅಂತೀನಿ, ಅವ್ನು ಬಂದು ಐದು ರೂಪಾಯಿ ಅಂತಾನೆ. ಉದಾಹರಣೆಗೆ ಗಿರಾಕಿಗಳು ನೀವೇ ಅಂತ ತಿಳ್ಕೊಳ್ರಿ, ನೀವು ಯಾರ ಕಡೆ ಹೋಗ್ತೀರಾ? ಐದು ರೂಪಾಯಿ ಅನ್ನೋ ಕಡೆ ಹೋಗ್ತೀರಾ, ಎಂಟು ರೂಪಾಯಿ ಅನ್ನೋ ಕಡೆ ಬರ್ತೀರಾ? ನೀವು ಹೋಗೋದೇ ಐದು ರೂಪಾಯಿ ಅನ್ನೋ ಕಡೆ ಅಲ್ವಾ? ಈ ರೀತಿಯಾಗಿ ಕಾರಣ ಅವರು ಕೂಡ ಹೇಳ್ತಾರೆ. ಅವ್ರದ್ದು ಏನು ಪಾಪ ಅಂಗಡಿಗಳವ್ರದ್ದು ಏನು ತಪ್ಪಿಲ್ಲ. ಈ ಮಧ್ಯವರ್ತಿಗಳು ಕೆಲವೊಬ್ರು ಇರ್ತಾರೆ, ಕಿತ್ತೋದ್ ನನ್ನ ಮಕ್ಕಳು, ಇನ್ನೇನು ಬೆಳಗ್ಗೆದ್ದು ಇನ್ನೇನು ಮಾಡ ಮಾಡೋಕ್ಕೆ ಕೆಲಸ ಇಲ್ಲ, ಆ ನಮ್ಮಂಗೆ ಬಿಸಿಲಾಗ ಗಾಳಿಯಾಗ ಚಳಿನಾಗ ಒಣಗಲ್ಲ ಅವರು. ನಮ್ಮ ರೈತರ ಕಷ್ಟ ಸುಖ ಗೊತ್ತಿಲ್ಲ, ಕಷ್ಟ ಸುಖ ಗೊತ್ತಿದ್ರೆ ಈ ಹೇಳ್ತಿನ ಕೆಲಸ ನನ್ನ ಮಕ್ಕಳು ಮಾಡ್ತಾ ಇರಲಿಲ್ಲ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ನಾಲ್ಕು ತಿಂಗಳಿಂದ ಫ್ರೆಂಡ್ಸ್ ನಮ್ಮ ಸೊರೆಕಾಯಿ ಬಿದ್ದೋಗಿರೋದು. ಈ ನಾಲ್ಕು ತಿಂಗಳಿಂದ ಎಷ್ಟು ಅನುಭವಿಸಿದೀವಿ ಅಂದರೆ, ಇವತ್ತು ಎಕ್ಕುತ್ತೆ ಬೆಲೆ, ನಾಳೆ ಎಕ್ಕುತ್ತೆ ಬೆಲೆ, ನಾಳಿದ್ದು ಎಕ್ಕುತ್ತೆ ಬೆಲೆ, ಬರೋ ವಾರ ಎಕ್ಬೋದು, ಈ ವಾರ ಎಕ್ಬೋದು, ಇದೇ ರೀತಿಯಾಗಿ ಅನ್ಕೊಂಡು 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 ಕನ್ಸನ್ನ ಕಾಣಿ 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 ನಾವಂತೂ ಹಾಳಾಗೋಗಿದ್ದೀವಿ. ನಾನು ಒಬ್ಬನೇ ಅಲ್ಲ, ಪ್ರತಿಯೊಬ್ಬ ರೈತರು ಕೂಡ ಅಷ್ಟೇ, ಪ್ರತಿಯೊಬ್ಬ ರೈತರು ಕೂಡ ಅಷ್ಟೇ ಇದೇ ಒಂದು ಪರಿಸ್ಥಿತಿ ಬಂದು ನಿಂತಿದೆ. ಈ ರೀತಿಯಾಗಿ ಫಸ್ಟ್ ಮಧ್ಯವರ್ತಿಗಳು ಹಾಳಾಗೋಗ್ಬೇಕು. ಈ ನನ್ನ ಮಕ್ಳು ಹಾಳಾಗೋದ್ರೆ ನಾವು ಉದ್ಧಾರ ಆಗ್ತೀವಿ, ಇಲ್ಲಾಂದ್ರೆ ನಾವು ಉದ್ಧಾರ ಆಗೋದಿಲ್ಲ. ಈ ಕಡೆ ಮುಂಡಿಗ್ಲಿಕ್ಕಿರೋರು ಪಾಪ ಅವರು ಕೂಡ ಉದ್ಧಾರ ಆಗೋದಿಲ್ಲ. ಮುಂಡಿಗ್ಲಿಕ್ಕಿರೋರ್ದು ಅವ್ರದ್ದು ಕತೆ ಅಷ್ಟೇ ಪಾಪ, ಅವ್ರಿಗೂ ಅಷ್ಟಕ್ಕಷ್ಟೇ. ನಮಗೂ ಒಳ್ಳೆ ದುಡ್ಡು ಬಂದ್ರೆ ಅವ್ರಿಗೂ ಒಳ್ಳೆ ಕಮಿಷನ್ ಹೋಗೋದು ಮುಂಡಿಗ್ಳವ್ರಿಗೆ ಅಲ್ವಾ? ಫಸ್ಟ್ ಈ ಮಧ್ಯವರ್ತಿಗಳು ಕಾಟ ತಪ್ಪಬೇಕು. ಈ ಮಧ್ಯವರ್ತಿ ಕಾಟ ತಪ್ಪಬೇಕಂದ್ರೆ ಏನು ಮಾಡಬೇಕು ನಮ್ಗಂತೂ ಗೊತ್ತಿಲ್ಲ. ಹಾಂ, ಸರ್ಕಾರ ಇದ್ರ ಬಗ್ಗೆ ಕ್ರಮ ತಗ್ ತಗೊಳ್ಬೇಕು. ಅಲ್ಲಿಂದ ತರಕಾರಿ ತಗೊಂಬಂದು ಹಾಕೋರ್ಗೆ ಜಾಸ್ತಿ ಟ್ಯಾಕ್ಸ್ ಹಾಕ್ರಿ. ಜಾಸ್ತಿ ಟ್ಯಾಕ್ಸ್ ಹಾಕೋದ್ರಿಂದ ಅವರು ಅಲ್ಲಿಂದ ತರ್ಸೋದು ಕಡಿಮೆ ಮಾಡ್ತಾರೆ. ಆವಾಗ ಕಡಿಮೆ ಮಾಡಿದಾಗ ನಮ್ಮ ಲೋಕಲ್ ರೈತರು ಏನು ಇರ್ತೀವಿ, ನಾವು ಬದುಕ್ತೀವಿ ಅಲ್ವಾ? ಈ ರೀತಿಯಾಗಿ ನಾವು ಬದುಕಿದ್ರೇ ಬ್ಯಾಂಕಲ್ಲಿ ತಗೊಂಡಿರೋ ಸಾಲನ ನಾವು ಕೂಡ ತೀರ್ಸೋಕ್ಕಾಗೋದು. ನಾ ಬ್ಯಾಂಕಲ್ಲಿ ತಗೊಂಡಿರೋ ಸಾಲನ ನಾವು ತೀರ್ಸೋಕ್ಕಾಗೋದು. ಈ ರೀತಿಯಾಗಿ ರೇಟ್ಗಳಿದ್ರೆ, ಈ ರೀತಿಯಾಗಿ ಬೆಲೆ ಇದ್ರೆ ನಾವು ರೈತರು ಅಲ್ಲಿ ಸಾಲನ ಬ್ಯಾಂಕಲ್ಲಿ ಸಾಲ ತೀರ್ಸೋಕ್ಕಾಗೋದಿಲ್ಲ. ಆವಾಗ ನಾವು ಗೌರ್ಮೆಂಟ್ಗೆ ಹೇಳ್ತೀವಿ ಏನಂತ, ರೈತರ ಸಾಲ ಮನ್ನಾ ಮಾಡ್ರಿ, ರೈತರ ಸಾಲ ಮನ್ನಾ ಮಾಡ್ರಿ ಅಂತ ನಾವು ಕೂಡ ಹೇಳ್ತೀವಿ. ಫಸ್ಟ್ ಇದು ಇಮಿಡಿಯೇಟಾಗಿ ನಿಲ್ಸಿದ್ರೆ ನಾವೇನು ಕೇಳ್ತೀವಿ ಅಲ್ವಾ? ಈ ರೀತಿಯಾಗಿ ಒಂದು ಪೊಸಿಷನ್ ಬಂದು ನಿಂತಿದೆ ತರ ತರಕಾರಿ ಬೆಳೆಯೋ ಪ್ರತಿಯೊಬ್ಬ ರೈತರಿಗೂ ಕೂಡ ಅಷ್ಟೇ. ಈ ನಮ್ಮ ಲೈಫಲ್ಲೇ ಕಂಡು ಕೇಳಿರಲಿಲ್ಲ ಇಂಥ ಒಂದು ಪೊಸಿಷನ್ನ, ನಾವು ಯಾವತ್ತೂ ಕೂಡ ನೋಡಿರಲಿಲ್ಲ ಈ ಒಂದು ಪೊಸಿಷನ್ನ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಅದು ಏನಂತ ಬಂತೋ ಗೊತ್ತಿಲ್ಲ, ಸುಮಾರು ತಿಂ ಅಂದರೆ ಸಂಕ್ರಾಂತಿ ಹಬ್ಬಕ್ಕೆ ಡೌನ್ ಆಗುತ್ತೆ, ಪ್ರತಿ ವರ್ಷ ಕೂಡ ಡೌನ್ ಆಗುತ್ತೆ. ಎಷ್ಟು ದಿನ ಗೊತ್ತಾ? ಅಮ್ಮಮ್ಮ ಅಂದರೆ ಒಂದು ವಾರ, ಹದಿನೈದು ದಿನ, ಇಪ್ಪತ್ತು ದಿನ ಲಾಸ್ಟ್ ಅಂದರೆ. ಅಂಥದ್ದು ನಾಲ್ಕು ತಿಂಗಳಾಯಿತು. ನಾಲ್ಕು ತಿಂಗಳಿಂದ ಯಾವುದೇ ತರಕಾರಿ ಎಕ್ಕಿಲ್ಲ ಫ್ರೆಂಡ್ಸ್. ಏನು ಮಾಡೋದು? ಈ ಬೆಳೆನಲ್ಲಿ ನಾವು ದುಡ್ಡು ಮಾಡಿದ್ರೇ ಬೇರೆ ಬೆಳೆ ಬೆಳೆಯೋದಕ್ಕೆ, ನೆಕ್ಸ್ಟ್ ಬೇರೆ ಬೆಳೆ ಬೆಳೆಯೋದಕ್ಕೆ ನಾವು ಕೂಡ ಬಂಡವಾಳ ಅಲ್ಲಿ ರೆಡಿ ಮಾಡ್ಕೊಳಕ್ಕಾಗೋದು. ಈ ಬೆಳೆನಲ್ಲಿ ನಾನು ಬಂಡವಾಳ ಇಲ್ಲ, ಅದು ಗಂಟು ಮಾಡ್ಕೊಂಡಿಲ್ಲ ಅಂದರೆ ನೆಕ್ಸ್ಟ್ ಏನು ಬೆಳೆ ಬೆಳೆಯೋದು ಅಲ್ವಾ? ಈ ರೀತಿಯಾಗಿರುತ್ತೆ. ಈ ರೀತಿಯಾಗಿ ಮಧ್ಯವರ್ತಿಗಳಿಂದ ಇವತ್ತಿನ ದಿನ ನಮ್ಮ ತರಕಾರಿಗಳು ಬಂದು ಈ ಒಂದು ಪೊಸಿಷನ್ಗೆ ಬಂದು ನಿಂತಿದೆ ಅಲ್ವಾ? ಈ ಒಂದು ಕತೆ ಇಷ್ಟು. ಏನಂದರೆ ತರಕಾರಿ ಡೌನ್ ಆಗೋದಕ್ಕೆ ಈ ಥರ ಒಂದು ಕಾರಣಗಳು, ಮಧ್ಯವರ್ತಿಗಳು. ಫಸ್ಟ್ ಅವರು ಬೇರೆ ಸ್ಟೇಟಿಂದ ತರೋದು ನಿಲ್ಸಿದ್ರೆ ಏನಂದರೆ ಅವರು ಕೂಡ ಅಲ್ಲೇನು ರೈತರು ಬೆಳೆದಿರೋರು ಸಾವಿರಾರು ಕಿಲೋಮೀಟರ್ ಎತ್ಕೊಂಬಂದು ಹಾಕೋದಿಲ್ಲ. ಇವರು ಮಧ್ಯವರ್ತಿಗಳು ಏನಿರ್ತಾರೆ, ಇವರ ಒಂದು ಮೂರು ಕಾಸಿಗೆ ನಾಲ್ಕು ಕಾಸಿಗೆ ಆಸೆ ಬಿದ್ದು ನಮ್ಮನ್ನು ಹಾಳು ಮಾಡ್ತಾ ಇದ್ದಾರೆ ಅಷ್ಟೇ. ಓಕೆ, ಇನ್ನು ಎಷ್ಟು ದಿನ ಈ ಥರ ಒಂದು ಕತೆ ನಡೆಯುತ್ತೋ ಗೊತ್ತಿಲ್ಲ. ಆಲ್ಮೋಸ್ಟ್ ನಾಲ್ಕು ತಿಂಗಳಾಗೋಯ್ತು. ಇನ್ನು ಕಾದು ನೋಡೋಣ, ಇನ್ನು ಏನೇನಾಗುತ್ತೋ, ಏನೇನು ಬರುತ್ತೋ, ಇನ್ನು ಯಾವಾಗ ತರಕಾರಿಗಳಿಗೆ ಡಿಮ್ಯಾಂಡ್ ಬರುತ್ತೋ ಕಾದು ನೋಡೋಣ. ಅಲ್ಲಿವರೆಗೂ ಇನ್ನೇನು ಮಾಡೋಕ್ಕಾಗೋದಿಲ್ಲ ಅಲ್ವಾ? ಇಕ್ಕಿರೋ ಬೆಳೆನ ನಾವು ಕೊಯ್ದಾಕಾಗಿಲ್ಲ ಅರ್ಧದಲ್ಲೇ. ಯಾಕಂತ ಹೇಳಿದ್ರೆ ಆ ಥರ ಮಾಡ್ತಾರೆ ಕೆಲವೊಬ್ರು, ಏನಾದ್ರು ಬೆಲೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಕೊಯ್ದಾಕೋದು, ಕಿತ್ತಾಕೋದು ಈ ಥರ ಮಾಡ್ತಾರೆ. ಆ ರೀತಿಯಾಗಿ ಮಾಡಿದ್ರೆ ನೆಕ್ಸ್ಟ್ ಕೈ ಬೈ ಅಂಟೋದಿಲ್ಲ, ನೆಕ್ಸ್ಟ್ ಬೇರೆ ಬೆಳೆ ಬೆಳಿತೀರಲ್ವ, ಅದರಲ್ಲಿ ಒಳ್ಳೆ ಇಳುವರಿ ಸಿಗೋದಿಲ್ಲ. ಅದಕ್ಕೋಸ್ಕರ ಈ ಕಡೆ ತೋಟದಲ್ಲೂ ನೋಡೋಕ್ಕಾಗ್ದಿರಾ, ಈ ಕಡೆ ಇಟ್ಕೊಳಕ್ಕೂ ಆಗ್ದಿರಾ, ಯಾವುದೋ ಬಂದಷ್ಟು ಬರಲಿ, ಪೂರಿ ಚಿತ್ರಾನ್ನಕ್ಕಾಗಲಿ, ಇನ್ನೇನು ಬಿರಿಯಾನಿ ತಿನ್ನೋಕ್ಕಾಗೋದಿಲ್ಲ ಬರೋ ಸಂಪಾದನೆಯಲ್ಲಿ, ಇವಾಗಿರೋ ಬೆಲೆನಲ್ಲಿ ಬಿರಿಯಾನಿ ತಿನ್ನೋಕ್ಕಂತೂ ಆಗೋದಿಲ್ಲ, ಪೂರಿ ಚಿತ್ರಾನ್ನಕ್ಕಾದರೂ ಆಗಲಿ ಅಂತ ಕಳಿಸ್ತಾ ಇದ್ದೀವಿ. ಇಷ್ಟು ನಮ್ಮ ಒಂದು ಕತೆ. ಅಂದರೆ ಫಸ್ಟ್ ಇಮಿಡಿಯೇಟಾಗಿ ಇದನ್ನು ಇವ್ರು ನಿಲ್ಸಿದ್ರೆ ಪ್ರತಿಯೊಂದು ತರಕಾರಿ ಕೂಡ ಬೆಲೆ ಹಾಕುತ್ತೆ, ಪ್ರತಿಯೊಬ್ಬ ರೈತರು ಕೂಡ ಉದ್ಧಾರ ಆಗ್ತೀವಿ, ನಾವು ಕೂಡ ಒಂದು ನಾಲ್ಕು ಕಾಸು ಮಾಡ್ತೀವಿ ಅಲ್ವಾ? ಅಲ್ಲಿವರೆಗೂ ಯಾರು ಏನು ಮಾಡೋಕ್ಕಾಗೋದಿಲ್ಲ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಕತೆ ಹೇಗಿತ್ತು ಅಂತ. ಈ ಥರ ಇರುತ್ತೆ ಒಬ್ಬ ರೈತನ ಕತೆ. ಹೇಳ್ತಾ ಕೂತ್ಕೊಂಡ್ರೆ ಒಂದಿನ ಸಗ ಒಂದಿನ ಕೂಡ ಸಾಲೋದಿಲ್ಲ, ಅಷ್ಟು ಕತೆಗಳಿರುತ್ತೆ ನಮ್ಮದು. ಓಕೆ, ನೋಡೋಣ ಇನ್ನು ಮುಂದಕ್ಕೆ ಒಳ್ಳೆ ಟೈಮ್, ಒಳ್ಳೆ ಕಾಲ ಯಾವಾಗ ಬರುತ್ತೋ ಗೊತ್ತಿಲ್ಲ. ಅಲ್ಲಿವರೆಗೂ ಕಾಯಲೇಬೇಕು, ಇನ್ನೇನು ಮಾಡೋಕ್ಕಾಗಲ್ಲ, ಬೇರೆ ವಿಧಿ ಇಲ್ಲ. ಓಕೆ, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಹತ್ರ ನೋಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಗೆ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ವಿಡಿಯೋ ಮುಗಿಸ್ತಿದ್ದೀನಿ. ನಾಳೆ ಹೊಸ ವಿಡಿಯೋ ಎತ್ಕೊಂಡು ಆದಷ್ಟು ಬೇಗ ನಿಂದ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye friends.